ಅವರೇ, ಸೊಣ್ಣಪ್ಪನವರೇ, ಬ್ರಹ್ಮಚಾರಿಯವರೇ, ಹಾಗೆ ಎಸ್ಕಾಟ್ನ ಪ್ರಾಣೇಶ್ರವರು ಮತ್ತು ಇದೇ ಇತರ ಎಲ್ಲ ಭಾಗಗಳಿಂದ ಬಂದಿರ್ತಕ್ಕ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ಈಗಾಗಲೇ ನಮ್ಮ ನಂಜುಂಡೇಗೌಡರು ಕೆಲವಾರು ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟರು. ಇನ್ನು ನಮ್ಮ ಮುಂದಿನ ಹೋರಾಟದ ಬಗ್ಗೆ ಮೊನ್ನೆ ಇಪ್ಪತ್ತಾರನೇ ತಾರೀಕು ಹುಬ್ಳಿನಲ್ಲಿ ಒಂದು ಬೃಹತ್ತಾದ ಸಮಾವೇಶ, ಒಂದು ಮೆಗಾ ಸಮಾವೇಶ ನಡೆಯಿತು. ಆ ಆ ಸಮಾವೇಶದಲ್ಲಿ ಜನರ ಒಂದು ಬೆಂಬಲ ಯಾವ ರೀತಿ ಇತ್ತು ಅಂದ್ರೆ, ಇದು ನಮ್ಮ ಹೋರಾಟ ನಾವು ಪಡೆದೇ ಪಡಿತೀವಿ ಅನ್ನೋ ರೀತಿಯಲ್ಲಿ ಎಲ್ಲರೂ ಸಹ ಹಾಜರಿದ್ದರು. ಅಶೋಕ್ ರಾವತ್ ರವರು ಸಹ ಮೂವತ್ತೊಂದನೇ ತಾರೀಕುವರೆಗೂ ಗಡುವು ನೀಡಿ ಅಷ್ಟರೊಳಗಾಗಿ ನಮ್ಮ ಬೇಡಿಕೆ ಇಲ್ಲ ಅಂತಂದ್ರೆ ನಾಲ್ಕು ಐದು ಆಗಸ್ಟ್ ತಿಂಗಳಲ್ಲಿ ನಮ್ಮ ಹೋರಾಟ ಪ್ರಬಲವಾಗಿರುತ್ತೆ, ತೀವ್ರವಾಗಿರುತ್ತೆ ಅಂತ ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ. ಆ ಸಭೆಯಲ್ಲಿ ರಮಾಕಾಂತ್ ನರ್ಗುಂದ್ ಸಹ ತಿಳಿಸಿದ್ದಾರೆ. ಹಾಗೆ ನಮ್ಮ ನಂಜುಂಡೇಗೌಡರು ಈ ಪಿ ಎಫ್ ಅಧಿಕಾರಿಗಳು ಮಾಡ್ತಕ್ಕಂಥ ಏನು ದೌರ್ಜನ್ಯ ದಬ್ಬಾಳಿಕೆಯನ್ನು ಸಹ ಖಂಡಿಸಿದ್ರು. ಜಿ ಎಸ್ ಎಂ ಸ್ವಾಮಿಯವರು ಸಹ ಮಾತಾಡಿದ್ರು. ಎಲ್ಲರೂ ಮಾತಾಡಿ ಒಂದು ವಿಶೇಷವಾಗಿ ಒಂದು ಆ ಒಂದು ಸಮಾವೇಶ ಬಹಳ ಅದ್ದೂರಿಯಾಗಿ ನಡೀತು. ಆ ಒಂದು ಸಮಾವೇಶಕ್ಕೆ ನಮ್ಮ ಬೆಂಗಳೂರಿಂದ ಬಿ ಎಂ ಟಿ ಸಿಯಿಂದ ಹಲವಾರು ಜನ ಮಿತ್ರರು ಸಹ ನೂರಾರು ಜನ ಹುಬ್ಬಳ್ಳಿಗೆ ಬಂದಿದ್ರು. ನಾನು ಈ ಒಂದು ಸಂದರ್ಭದಲ್ಲಿ ಅವರಿಗೆಲ್ಲ ಧನ್ಯವಾದಗಳನ್ನ ತಿಳಿಸಕ್ಕೆ ಇಚ್ಛೆ ಪಡ್ತೀನಿ. ಈ ನಮ್ಮ ಒಂದು ಹೋರಾಟ ನಾಲ್ಕು ಐದು ಯಶಸ್ವಿ ಆಗ್ಬೇಕು. ಜಂತರ್ ಮಂತರಲ್ಲಿ ಸರ್ಕಾರ ಏನು ಈ ಪಿ ಎಫ್ ಅಧಿಕಾರಿಗಳು ತಪ್ಪು ದಾರಿಗೆ ಇಳಿತಾ ಇದ್ದಾರೆ, ಅದನ್ನೆಲ್ಲ ಸರ್ಕಾರದ ಕಿವಿ ಮುಟ್ಟಿಸುವ ಒಂದು ಕೆಲಸ ಈ ನಮ್ಮ ಅಶೋಕ್ ರಾವತ್ರವರ ನೇತೃತ್ವದ ತಂಡ ಅಲ್ಲಿ ಅವತ್ತು ಹೋರಾಟ ಮಾಡ್ತಾ ಇದೆ. ಈಗಾಗಲೇ ಒಂದು ತಂಡ ವೀರೇಂದ್ರ ಸಿಂಗ್ ರವರ ನೇತೃತ್ವದ ತಂಡ ದೆಹಲಿಯಲ್ಲಿ ಬೇಡಿಬಿಟ್ಟು ಹಲವಾರು ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ಇರ್ಬೋದು, ಮಿನಿಸ್ಟರ್ ಇರ್ಬೋದು, ಎಂ ಎಂ ಅಲ್ಲಿ ಇರೋದು ಅವರೆಲ್ಲ ಭೇಟಿ ಆಗುವಂತ ಕೆಲಸ ಈಗಾಗಲೇ ಅಲ್ಲಿ ಪ್ರಾರಂಭ ಆಗಿದೆ. ಒಟ್ಟಾರೆ ಈ ಸಾರಿಯ ಒಂದು ಫಲಿತಾಂಶ ಬರೋವರೆಗೂ ನಾವು ವಿರಮಿಸಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ಹೋರಾಟ ಹಮ್ಮಿಕೊಂಡಿದ್ದೀವಿ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಈಗ ಕೆಲವರು ಸ್ನೇಹಿತರು ಹೇಳ್ತಾರೆ ನಮಗೆ ಏರ್ ಪೆನ್ಷನ್ ಹೋಯ್ತು, ಶೋಭಾ ಮೇಡಮ್ ಹೇಳ್ಬಿಟ್ರು ಅಂತ. ಆ ದಿನಾಂಕ ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತ ಐದರಂದು ಶ್ರೀಮತಿ ಆ ಸುಶ್ರೀ ಶೋಭಾ ಕರಂದ್ಲಾಜೆ ಅವರು ಒಂದು ಸಂಸತ್ತಲ್ಲಿ ಒಂದು ನಮ್ಮ ಪರವಾಗಿ ಅಂತ ಹೇಳಿಕೆ ಕೊಟ್ಟರು. ಏನು ತೊಂಬತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ ನಾವು ಹೈಯರ್ ಪೆನ್ಷನ್ ಅರ್ಜಿಗಳನ್ನು ನಾವು ವಿಲೇವಾರಿ ಮಾಡ್ಬಿಟ್ಟಿದ್ದೀವಿ. ಅಂದ್ರೆ ವಿಲೇವಾರಿ ಅಂದ್ರೆ ಅರ್ಥ, ಆ ಅರ್ಜಿಗಳನ್ನ ಸ್ವೀಕಾರ ಮಾಡಿದ್ರು ವಿಲೇವಾರಿನೇ, ತಿರಸ್ಕಾರ ಮಾಡಿದ್ರು ವಿಲೇವಾರಿನೇ. ಅಂದ್ರೆ ನಮಗೆ ಫಲಿತಾಂಶ ಬರಲಿ ಬರ್ದೇ ಇರಲಿ, ಒಟ್ಟೆ ತೊಂಬತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ ವಿಲೇವಾರಿ ಮಾಡಿದ್ದೀವಿ ಅಂತ ಹೇಳಿದ್ರೆ, ಈ ಉತ್ತರ ಈ ಅಧಿಕಾರಿಗಳು ಸಿದ್ಧಪಡಿಸಿ ಮಾಡಿಕೊಟ್ಟಂತ ಉತ್ತರ ಅದು.
ಅವ್ರಿಗೆ ಗೊತ್ತಿತ್ತ?
ಇವರು ಸಿದ್ಧ ಯಾಕೆಂದ್ರೆ ಯಾವ ರೀತಿ ದಾರಿ ತಪ್ಪಿಸ್ತಾರೆ ಅನ್ನೋದಕ್ಕೆ ಈ ಅಧಿಕಾರಿಗಳು ಸಿದ್ಧ ಮಾಡಿ ಸಿದ್ಧಪಡಿಸಿಕೊಟ್ಟಂತ ಉತ್ತರ. ಅದರಲ್ಲಿ ಏನ್ ಹೇಳ್ತಾರೆ, ಹೈಯರ್ ಪೆನ್ಷನ್ಗಾಗಿ ಸಲ್ಲಿಸಿದ ಅರ್ಜಿಗಳು ಹದಿನೈದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಅಂತ.
ಇದುವರೆಗೂ ಕೊಡ್ತಿದ್ದ ಅಂಕಿಅಂಶ ಹದಿನೇಳು ಲಕ್ಷ ನಲವತ್ತೊಂಬತ್ತು ಸಾವಿರ, ಅಂದ್ರೆ ಇನ್ನು ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಹಾಗೆ ನಾಪತ್ತೆ. ಅಂದ್ರೆ ಅರ್ಜಿ ಸಲ್ಲಿಸಿರೋರು ಹದಿನೈದು ಲಕ್ಷ ಇಪ್ಪತ್ನಾಲ್ಕು ಸಾವಿರ, ಅದರಲ್ಲಿ ತಿರಸ್ಕಾರ ಎಷ್ಟಾಗಿದೆ? ಹನ್ನೊಂದು ಲಕ್ಷ ಒಂದು ಸಾವಿರ ಅಂತಾರೆ. ಅಂದ್ರೆ ಪ್ರಮಾಣ ತಿರಸ್ಕಾರ ಆಗಿರೋದು. ಇನ್ನು ಪ್ರೊಸೆಸ್ ಹಂತದಲ್ಲಿರೋದು ನಾಲ್ಕು ಲಕ್ಷ. ಇದು ಒಟ್ಟಾರೆ ಮಾರ್ಚ್ ಮೂವತ್ತೊಂದರಿಗೆ ಇವರು ಪಿ ಪಿ ಒ ಆದೇಶ ಇಶ್ಯೂ ಆಗಿರೋದು ಮೂವತ್ನಾಲ್ಕು ಸಾವಿರದ ಐನೂರು ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಅದು ಯಾರಿಗೆ? ಅನ್ಎಕ್ಸಮ್ಟೆಡ್ ಟ್ರಸ್ಟು. ಉದಾಹರಣೆಗೆ ಡೈರಿ ಇರ್ಬೋದು, ಕೆ ಎಮ್ ಎಫ್ ಇರ್ಬೋದು, ಬೇರೆಯವರು. ನಮ್ಮ ಸಂಸ್ಥೆ ಮತ್ತೆ ಸಾರ್ವಜನಿಕ ಸಂಸ್ಥೆಗಳ ಎಚ್ I L, B L ಇವ್ರು ಯಾರಿದ್ದಾರೋ ಎಕ್ಸಮ್ಟೆಡ್ ಟ್ರಸ್ಟ್ ಯಾರಿಗೂ ಸಹ ಇದುವರೆಗೂ ಸಿಕ್ಕಿಲ್ಲ. ಈ ಒಂದು ವಿಚಾರವನ್ನ ಲೋಕಸಭೆಯಲ್ಲೇ ತಿಳಿಸಿದ್ದಾರೆ. ಇನ್ನು ಈ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಎಲ್ಲಾ ಜಿಲ್ಲಾ ಎಲ್ಲಾ ರಾಜ್ಯಗಳದ್ದು ಕೊಟ್ಟಿದ್ದಾರೆ. ನಮ್ಮ ಬೆಂಗಳೂರು ಬೆಂಗಳೂರಿಂದ ಒಂದು ಲಕ್ಷ ಒಂಬತ್ತು ಸಾವಿರದ ಮುನ್ನೂರೈದು ಅಪ್ಲಿಕೇಶನ್ ಬಂದಿದೆ. ಅದರಲ್ಲಿ ಹತ್ತು ಸಾವಿರದ ನೂರ ಮೂವತ್ತಾರು ಜನಕ್ಕೆ ಮಾತ್ರ ಡಿಮ್ಯಾಂಡ್ ನೋಟಿಸ್ ಇಶ್ಯೂ ಆಗಿದೆ. ಅಂದ್ರೆ ತೊಂಬತ್ತೆಂಟು ಸಾ ತೊಂಬತ್ತೆಂಟು ಸಾವಿರದ ಒಂಬೈನೂರ ಹದಿನೈದು, ಅಂದರೆ ತೊಂಬತ್ತೆಂಟು ಪರ್ಸೆಂಟ್ ಇವರೇನೆ ರಿಜೆಕ್ಟ್ ಮಾಡ್ಬಿಟ್ಟು ಇವ್ರನ್ನ ನಾವು ಕ್ವಶನ್ ಮಾಡೋದು. ನಮ್ಮ ನಂಜುಂಡೇಗೌಡರು ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ನ್ಯಾಯಾಲಯದ ಹೋರಾಟಕ್ಕೆ ನಾವು ಸಿದ್ಧವಾಗಬೇಕಾಗಿದೆ. ಈಗಾಗಲೇ ಕೆಲವರು ಹೋರಾಟ ಮಾಡ್ತಾ ಇದ್ದಾರೆ. ಮತ್ತೆ ಮೊನ್ನೆ ಬಿ ಎಂ ಎಲ್ ಅವರು ಸಹ ಅವರು ಸಹ ಒಂದು ಹೈಯರ್ ಪೆನ್ಷನ್ಗೆ ನಾವು ಅರ್ಜಿ ಹಾಕಕ್ಕೆ ತಯಾರಿದ್ದೀವಿ ಅಂತ ಅವರು ಸಹ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಇರಲಿ, ನಾವು ಹೈಯರ್ ಪೆನ್ಷನ್ ಇವತ್ತೆಲ್ಲ ನಾವು ಪಡೆದೇ ಪಡಿತೀವಿ ಅನ್ನೋ ತೀರ್ಮಾನ ನಾವು ಮಾಡ್ಕೊಳ್ಳೋಣ. ಮತ್ತೆ ಈ ಹಂತದಲ್ಲಿ ವೀರೇಂದ್ರ ಸಿಂಗ್ ಅವರು ರಮೇಶ್ ಕೃಷ್ಣ ಅವ್ರ ಜೊತೆ ಮಾತಾಡಿದ್ದಾರೆ. ಏನು ಟ್ರಸ್ಟ್ಗಳಲ್ಲಿ ಸಮಸ್ಯೆ ಇದೆ, ಅದನ್ನ ನಾವು ಪರಿಹಾರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂದ್ರೆ ನೋಡೋಣ, ಇನ್ನೂ ಕಾಲಾವಕಾಶ ಇದೆ ನಮಗಿನ್ನ ಸರ್ಕಾರ ಮಟ್ಟದಲ್ಲಿ ಇನ್ನೂ ಕಾಲಾವಕಾಶ ಬಂದಾಗಿಲ್ಲ. ಹಾಗೆ ಮುಂದುವರೆದಾಗಿ ಇಪ್ಪತ್ನಾಲ್ಕು ತಾರೀಕು ಮತ್ತೊಂದು ಹೇಳಿಕೆ ಬಂತು ಲೋಕಸಭೆಯಲ್ಲಿ. ಏನು ಹೇಳಿಕೆ? ಹೈಯರ್ ಪೆನ್ಷನ್ಗಾಗಿ ಹೋರಾಟ ಹಲವಾರು ಸಂಘ ಸಂಸ್ಥೆಗಳು ಹೋರಾಟ ಮಾಡ್ತಾ ಇದ್ದಾರೆ. ಮಿನಿಮಮ್ ಪೆನ್ಷನ್ಗಾಗಿ, ಕ್ಷಮಿಸಿ, ಮಿನಿಮಮ್ ಪೆನ್ಷನ್ಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಸರ್ಕಾರ ಗಮನಕ್ಕೆ ಬಂದಿದೆ ಅಥವಾ ಸರ್ಕಾರ ಈ ಒಂದು ಮಿನಿಮಮ್ ಪೆನ್ಷನ್ ಹೆಚ್ಚಿಸುವ ಬಗ್ಗೆ ಆದೇಶ ಏನಾದರೂ ನೀಡಿದಾರ ಅಂತ ಅಂದ್ಬಿಟ್ಟು ಒಬ್ಬ ಸದಸ್ಯರು ಪ್ರಶ್ನೆ ಕೇಳಿದ್ಕೆ, ಈ ಇ ಪಿ ಎಸ್ ಯೋಜನೆ, ನೌಕರರ ಪಿಂಚಣಿ ಯೋಜನೆ ತೊಂಬತ್ತೈದರ ಪ್ರಕಾರ ಡಿಫೆಂಡ್ ಬೆನಿಫಿಟ್ ಡಿಫೆಂಡ್ ಕಾಂಟ್ರಿಬ್ಯೂಷನ್, ನಿರ್ದಿಷ್ಟ ಪ್ರಯೋಜನ ನಿರ್ದಿಷ್ಟ ವಂತಿಕೆ ಆಧಾರದ ಸಾಮಾಜಿಕ ಹೊಣೆಗಾರಿಕೆ ಆಧಾರದ ಮೇಲೆ ನಾವು ಶೇಕಡ ಎಂಟು ಪಾಯಿಂಟ್ ಮೂರರ ವೇತನದಲ್ಲಿ, ಅಂದರೆ ಸಬ್ಜೆಕ್ಟು ಸೀಲಿಂಗ್ ಹದಿನೈದು ಸಾವಿರ, ಹದಿನೈದು ಸಾವಿರಕ್ಕೆ ಮಿತಿಗೊಳಿಸಿ ನಾವು ಎಂಟು ಪಾಯಿಂಟ್.